Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಂಡೇ ಮಾರ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ನೆನ್ನೆಲ್ಲ ನನ್ನ ಮಗನಿಗೆ ಹುಷಾರೇ ಇರಲಿಲ್ಲ. ಇವಾಗ ನನಗೆ ಆ ಥರ ಕೋಲ್ಡ್ ಆಗಿಬಿಟ್ಟಿದೆ, ಫೀವರ್ ಥರ ಆಗಿಬಿಟ್ಟಿದೆ ನನಗೆ. ಇವತ್ತು ಬಂದ್ಬಿಟ್ಟು ಸಂಡೇ, ನಮ್ಮ ಮನೆಯಲ್ಲಿ ಶ್ರಾವಣ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದ ಮೇಲೆ ಶ್ರಾವಣ ಅಡುಗೆ ಎಲ್ಲ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋದು. ಬೆಳಗ್ಗೆ ಇನ್ನೊಂದು ಕಡೆ ಇದೆಯಂತೆ, ಅವ್ರು ಅಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಸೊ ಮಧ್ಯಾಹ್ನಕ್ಕೆ ಬರ್ತಾರೆ. ಅಷ್ಟರಲ್ಲಿ ನಾನೆಲ್ಲ ಕೆಲಸ ಈಗೆಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ದೇವ್ರ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಅಡುಗೆ ಏನು ತೊಂದರೆ ಆಗಲ್ಲ, ಯಾಕೆಂದರೆ ಬರೀ ಸಾಂಬಾರು, ಫ್ರೈ ಮತ್ತು ಮುದ್ದೆ ಅನ್ನ ಅಷ್ಟೇ ಮಾಡುವಂಥದ್ದು. ಸೊ ಹಂಗಾಗಿ ಅದೇನು ಲೇಟ್ ಆಗಲ್ಲ. ಅವ್ರು ಬರೋದು 12:30 ಮೇಲೆ ಬರ್ತೀವಿ ಅಂತ ಹೇಳಿದ್ದಾರೆ, 1 ಗಂಟೆ ಹಂಗೆ. ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಟ್ಬಿಡ್ತೀನಿ. ಅದಕ್ಕೂ ಮುಂಚೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡೋದು. ಮತ್ತು ಸ್ವೀಟ್ ಥರ ಒಂದು ಶಾವಿಗೆ ಪಾಯಸನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಪ್ರೋಗ್ರಾಮ್. ಅದನ್ನೆಲ್ಲ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಲಾಸ್ಟ್ ವೀಕ್ ಅತ್ತೆ ಮಾವ ಮನೇಲಿ ಮಾಡಿದ್ವಿ, ಆದರೆ ಲಾಸ್ಟ್ ವೀಕು ಚಿಕ್ಕತ್ತೆ ಮಾವ ಮನೇಲಿ ಮಾಡಿದ್ವಿ. ಈ ವಾರ ನಮ್ಮ ಮನೆಯಲ್ಲಿ. ಸೊ ನಾನು ಯಾರನ್ನೂ ಇನ್ವೈಟ್ ಮಾಡಿಲ್ಲ, ಜಸ್ಟ್ ಮನೆ ಮಟ್ಟಿಗೆ ಅಷ್ಟೇ ಮಾಡಿಬಿಟ್ಟು ಮನೆಗೆ ತೀರ್ಥ ಹಾಕಿಸ್ಕೊಳ್ಳೋದು. ಸೊ ಆ ಥರ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರಿಗೆ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿಬಿಡ್ತೀನಿ.
ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಫಸ್ಟು ಪೂಜೆ ಮಾಡಿಬಿಡೋಣ ಅಂಥೇಳಿ ಪೂಜೆ ಮಾಡ್ತಾಯಿದ್ದೀನಿ. ನಾವೇನು ಶ್ರಾವಣಕ್ಕೆ ಪುರ್ಸಪ್ಪ ಅವ್ರನ್ನ ಕರೆಸ್ತೀವಲ್ವ, ಅವರು ಕೂಡ ಬಂದು ನಮ್ಮ ಮನೇಲಿ ಪೂಜೆ ಮಾಡಿಕೊಡ್ತಾರೆ. ಬಟ್ ಅದಕ್ಕೂ ಮುಂಚೆ ನಾವು ದೇವರಿಗೆಲ್ಲ ರೆಡಿ ಮಾಡಿ ಹೂವೆಲ್ಲ ಮುಡಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡಿರಬೇಕು ಅವ್ರು ಬರೋ ಅಷ್ಟರಲ್ಲಿ. ಸೊ ಅದಾದಮೇಲೆ ನಾವು ಅಂದರೆ ನಮ್ಮ ಮನೆಯಲ್ಲಿ ಶ್ರಾವಣಕ್ಕೆ ಮಾಡೋದು ನಾನ್ ವೆಜ್ ಅಡುಗೆ. ಸೊ ಹಿಂದಿನ ವೀಡಿಯೋ ಎಲ್ಲ ನೋಡಿದರೆ, ನಮ್ಮ ಅತ್ತೆ ಮಾವ ಮನೇಲಿ ಮಾಡಿದ್ದೆಲ್ಲ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ ಆಲ್ರೆಡಿ ಶ್ರಾವಣಕ್ಕೆ ನಾನ್ ವೆಜ್ ಅಡುಗೆ ಮಾಡ್ತೀವಲ್ವ. ಸೊ ನಾನ್ ವೆಜ್ ಎಲ್ಲ ಮುಟ್ಬಿಟ್ಟು ನಾವು ಮತ್ತೆ ದೇವ್ರ ಪೂಜೆ ಮಾಡೋಕ್ಕಾಗಲ್ಲ. ಬಟ್ ಅವರಂದರೆ ಅವರೇನು ಮುಟ್ಟಿರೋದಿಲ್ಲ, ಬಂದಮೇಲೆ ಎಲ್ಲ ದೇವ್ರನ್ನೆಲ್ಲ ಜೋಡಿಸ್ಕೊಂಡು ಅಲ್ಲೂ ಪೂಜೆ ಮಾಡಿ ಮತ್ತು ಮನೆ ದೇವ್ರಿಗೂ ಪೂಜೆ ಮಾಡಿ ಮನೆಗೆಲ್ಲ ತೀರ್ಥನ ಹಾಕ್ತಾರೆ. ಹಂಗಾಗಿ ನಾನು ಫಸ್ಟು ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದೇವ್ರ ಪೂಜೆ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಜೊತೆಗೆ ಅವತ್ತು ಇನ್ನೂ ಒಂದು ಎಡವಟ್ಟು ಕೆಲಸ ಆಗಿಬಿಟ್ಟಿತ್ತು, ಅದೇನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು. ಸೊ ಏನಪ್ಪ ಅಂದರೆ, ನಮ್ಮ ಇನ್ನೊಬ್ಬರು ಮನೆಯಲ್ಲೂ ಕೂಡ ಅವತ್ತೇ, ನಮ್ಮ ರಿಲೇಟಿವ್ ಮನೆಯಲ್ಲಿ ಕೂಡ ಅವತ್ತೇ ಮಾಡ್ತೀವಿ ಅಂತ ಹೇಳಿದ್ರಂತೆ. ಬಟ್ ನಾನು 2 ವೀಕ್ಸ್ ಬಿಫೋರೇ ಅವ್ರಿಗೆ ಹೇಳ್ಬಿಟ್ಟಿದ್ದೆ, ಅವತ್ತು ಮಾಡ್ತೀವಿ ಬರಲೇಬೇಕು ಅಂಥೇಳಿ. ಅವರೇನಂದರೆ ಬೆಳಗ್ಗೆನೇ ಮಾಡಿಬಿಡ್ತಾರಂತೆ. ಸೊ 10:30ಗೆ ಮಾಡಿಬಿಡ್ತೀವಿ, ನಿಮಗೆ 12:30 1 o'clock ಅಷ್ಟರಲ್ಲಿ ಮನೆ ಕರ್ಕೊಂಡೋಗ್ಬಿಡ್ತೀವಿ ಅಂತ ಹೇಳಿದ್ರಂತೆ. ಸೊ ಹಂಗಾಗಿ ಅವರು ಆಯಿತು ಹೋಗಿ ಬನ್ನಿ ಅಂತ ನಾನು ಹೇಳಿದ್ದೆ. ಇನ್ನೇನು ಮಧ್ಯಾಹ್ನಕ್ಕೆ ನಮ್ಮ ಮನೇಲಿ ಮಾಡೋದು ಮಧ್ಯಾಹ್ನಕ್ಕೆ ಆಗಿರೋದ್ರಿಂದ ಅಲ್ಲಿ ಹೋಗಿ ಬರಲಿ ಅಂತ. ಅವರು ಅಲ್ಲಿಂದ ಬರುವಾಗ ನಾನೇ ಕಾಲ್ ಮಾಡ್ತೀನಿ ಅಂತ ಅವ್ರು ಹೇಳಿದರು. ಸೊ ಹಾಗಾಗಿ ಅವರೇ ಕಾಲ್ ಮಾಡ್ತಾರೆ ಅಂತ ನಾನು ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಏನಾಯಿತು ಅಂತ ಮುಂದೆ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದಾದಮೇಲೆ ಫಸ್ಟಿಗೆ ನಾನು ಸ್ಟವ್ಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಮಾಮೂಲಿ ಪೂಜೆ ಮಾಡುವಾಗ ಸ್ಟವ್ ಪೂಜೆ ಮಾಡೇ ಮಾಡ್ತೀವಿ. ಬಟ್ ನಾನು ಈ ಥರ ದೇವರಿಗೆ ಅಂತ ಅಡುಗೆ ಮಾಡೋ ಟೈಮಲ್ಲಿ ಸ್ಪೆಷಲಾಗಿ ದೇವರು ಫಸ್ಟು ಸ್ಟವ್ಗೆ ಕೈ ಮುಗಿದ್ಬಿಟ್ಟೇ ನಾನು ಅಡುಗೆನ ಸ್ಟಾರ್ಟ್ ಮಾಡೋ ಅಂಥದ್ದು. ಮತ್ತು ಏನಾದರೂ ಸಿಹಿಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟು ಶಾವಿಗೆನ ಮತ್ತು ಗೋಡಂಬಿ ದ್ರಾಕ್ಷಿ ಹಾಕಿ ತುಪ್ಪದಲ್ಲಿ ಹುರಿದಿಟ್ಕೊಳ್ತಾ ಇದ್ದೀನಿ. ಶಾವಿಗೆ ಪಾಯಸ ಮಾಡೋಣ ಒಂದು ಸ್ವೀಟ್ ಅಂಥೇಳಿ ಅಂತ. ಸೊ ಇದೊಂದು ನನಗೆ ಸ್ಟ್ರಾಂಗ್ ಬಿಲೀಫ್ ಇದೆ. ನಾನು ತುಂಬ ಸಲ ನನಗೆ ಅದು ವರ್ಕ್ ಆಗಿದೆ ಕೂಡ. ನಾನೇನು ತುಂಬ ಅಡುಗೆನಲ್ಲಿ ಪ್ರೋ ಅಲ್ಲ. ಸೊ ನಾನು ಜಸ್ಟ್ 4 ಇಯರ್ಸಿಂದ ಅಷ್ಟೇ ಈ ರೀತಿ ಅಡುಗೆ, ದೊಡ್ಡ ದೊಡ್ಡ ಅಡುಗೆ ಎಲ್ಲ ಮಾಡ್ತಾ ಇರೋವಂಥದ್ದು. ಅದಕ್ಕೂ ಮೊದಲು ಅಂದರೆ ಸೈಡ್ ಹ್ಯಾಂಡಾಗಿ ಕೆಲಸ ಮಾಡಿದ್ದೀನಿ, ಬಟ್ ಮೇಯ್ನ್ ಹ್ಯಾಂಡಾಗಿ ಯಾವತ್ತೂ ಕೆಲಸ ಮಾಡಿಲ್ಲ. ಹಾಗಾಗಿ ನನಗೆ ಅದೊಂದು ಬಿಲೀಫು, ದೇವ್ರನ್ನ ನೆನೆಸ್ಕೊಂಡು ನಾವು ಕೆಲಸನ ಸ್ಟಾರ್ಟ್ ಮಾಡಿದ್ರೆ ಅದು ಹೆಂಗೋ ನನಗೆ ಅದು ಪಾಸಿಟಿವ್ ಆಗಿ ಅಡುಗೆ ಚೆನ್ನಾಗಾಗಿರೋದಿದೆ, ಚೆನ್ನಾಗಿ ಬಂದಿದೆ ಇದುವರೆಗೂ. ಅದಕ್ಕೆ ಅದೊಂದು ನಾನು ನಂಬಿ ಮಾಡ್ತೀನಿ.
ಅಡುಗೆ ಎಲ್ಲ ಆಯಿತು. ಸಾಂಬಾರು ಮಾಡಿದ್ದೀನಿ, ಈ ಕಡೆ ಫ್ರೈ ಮಾಡಿಟ್ಟೆ, ಮುದ್ದೆಗೆ ಇಟ್ಟಿದ್ದೀನಿ, ಅನ್ನಕ್ಕೂ ಇಟ್ಟಿದ್ದೀನಿ. ಅವರು ಇನ್ನೊಬ್ರು ಯಾರೋ ಹೋಗಿದ್ದಾರೆ ನಮ್ಮ ರಿಲೇಟಿವು, ಅವರು ಮಾಡ್ತೀವಿ ಅಂತ ಹೇಳಿದ್ರು ಇವತ್ತು. ಸೊ ಹಂಗಾಗಿ ಅವ್ರು ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ, ಟೈಮ್ ಕಡೆ ನೋಡಿಲ್ಲ. ಈಗ ಫೋನ್ ಮಾಡಿಬಿಟ್ಟು ಅವ್ರೇನೋ ಮಾಡಂಗಿಲ್ಲ ಅಂತ ಮಾಡಿಲ್ಲಮ್ಮ ಅಂತಂದರು. ಮಾಡಂಗಿಲ್ಲ ಅಂತ ಮಾಡಿಲ್ವಂತೆ. ಸೊ ಇವಾಗ ಹೋಗಿ ಕರ್ಕೊಂಬರ್ಬೇಕು ಅವ್ರನ್ನ, ಹೋಗಿ ನಮ್ಮ ಮನೆಯವ್ರನ್ನ ಕಳಿಸ್ತೀನಿ ಕರ್ಕೊಂಬರೋದಕ್ಕೆ. ಏನದು? ಇಡ್ಲಿ. ಒಳ್ಳೆದಾಗ್ತೀನಿ.
ರಿಲೇಟಿವ್ ಮನೆಯಲ್ಲಿ ಮಾಡೋದು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಮಾಡೋ ಹಾಗಿಲ್ಲ ಅಂತ. ನಮ್ಗೆ ಆ ವಿಷಯ ಗೊತ್ತೇ ಇಲ್ಲ. ನಾನು ನಾರ್ಮಲಾಗಿ ಅವರೇ ಕಾಲ್ ಮಾಡ್ತಾರಲ್ಲ ಅಂಥೇಳಿ ನಾನು ನಿಧಾನಕ್ಕೆ ನನ್ನ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಅವರೇ ಕಾಲ್ ಮಾಡಿ, ಇಷ್ಟೊತ್ತಾದರೂ ನೀವು ಕಾಲ್ ಮಾಡಿಲ್ಲ. ಆಮೇಲೆ ನಾನೇ ಹೇಳಿದೆ, ನೀವೇ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅದಕ್ಕೆ ಮಾಡಿಲ್ಲ ಅಂತ. ಆಮೇಲೆ ಹೌದು ನಾನೇ ಮಾಡಬೇಕಾಗಿತ್ತು ಅಂಥೇಳಿ ಅವರು ಕೂಡ ಅಂದರು. ಸೊ ಅವ್ರು ಬೇಗ ಬರೋ ಅಷ್ಟರಲ್ಲೆಲ್ಲ ರೆಡಿ ಮಾಡಿಬಿಡೋಣ ಅಂಥೇಳಿ ರೆಡಿ ಮಾಡಿರ್ತಾಯಿದ್ದೀನಿ.
ಅಲ್ಲೇ 1:30 ಆಗೋಯ್ತು. ಅಡುಗೆಗೆ ಎಲ್ಲ ಆಗಿದೆ. ಮುದ್ದೆ ಪಾಯಸ ಮಾಡಿದ್ದೀನಿ, ಶಾವಿಗೆ ಪಾಯಸ. ಸೊ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪ ಶಾವಿಗೆ ಪಾಯಸ, ಅನ್ನ, ಮುದ್ದೆ, ಫ್ರೈ, ಆಮೇಲೆ ಸಾರು ಇದಿಷ್ಟು ಮಾಡಿಟ್ಟಿದ್ದೀನಿ. ಇಲ್ಲೂ ಕೂಡ ಎಲ್ಲ ದೇವರಿಗೆ ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲ ಮಣೆ ಎಲ್ಲ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಅವ್ರು ಬಂದಿದ ತಕ್ಷಣ ಪೂಜೆಗೆ ರೆಡಿ ಮಾಡೋದು ಅಷ್ಟೇ ಕೆಲಸ. ಅವರು ಮುಂಚೆನೇ ಹೇಳಿದ್ರು ಅವ್ರು ಮಾಡೋದಿಲ್ಲ ಅಂತೇಳಿ, ಇನ್ನೂ ಬೇಗನೆ ಮಾಡ್ಬಿಟ್ಟು ಕರೆದ್ಬಿಡ್ತಾ ಇದ್ದೆ ಅವ್ರನ್ನ. ಅಲ್ಲಿಂದ ಬರುವಾಗ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಪೂಜೆ ಮಾಡ್ತಿರ್ತಾರಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ, ಮತ್ತೆ ಫೋನ್ ತೊಗೊಂಡೋಗಿರಲ್ಲ ಅವರು, ಮನೇಲೆ ಇಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಹಂಗಾಗಿ ಅವರೇ ಮಾಡ್ತಾರಲ್ಲ ಅಂತ ವೆಯ್ಟ್ ಮಾಡಿ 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 ಆಮೇಲೆ ಅವರೇ ಮಾಡಿದ್ರು. ಈಗ ಹೋಗಿದ್ದಾರೆ, ಮನೆ ಹತ್ರ ಇದ್ದಾರಂತೆ. ಹಸ್ಬೆಂಡ್ ಫೋನ್ ಮಾಡಿದ್ರು, ಈಗ ಕರ್ಕೊಂಬರ್ತಾರೆ, ಇನ್ನೊಂದು 10-15 ನಿಮಿಷಕ್ಕೆ ಬರ್ತಾರೆ. ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಇದೆ, ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ.
ಒಬ್ಬಳೇ ಹೆಂಗೆ ಮ್ಯಾನೇಜ್ ಮಾಡ್ತೀನಪ್ಪ ಆ ಥರ ಅನಿಸ್ಬಿಟ್ಟಿತ್ತು ನನಗೆ. ಸೊ ಬೇರೆ ಟೈಮಲ್ಲೆಲ್ಲ ಮಾಡಿದ್ರು ಒಂದೊಂದ್ಸಲ ಸ್ವಲ್ಪ ಬೈಕೆ ಏನಾದರೂ ಇದು ಮಾಡಿಬಿಡ್ತೀನಿ. ಅದಕ್ಕೆ ದೇವ್ರ ಮೇಲೆಲ್ಲ ಭಾರ ಹಾಕಿ ಮಾಡಿದ್ದೀನಿ ಅಡುಗೆನ. ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿದ್ದು ಅವರು ಕೂಡ ತೃಪ್ತಿಯಾಗಿ ಪೂಜೆ ಮಾಡಿ ಊಟ ಮಾಡ್ಕೊಂಡು ಹೋದರೆ ನನಗೆ ಅದೇ ಸಮಾಧಾನ. ಸೊ ಇವರು ಹೆಲ್ಪ್ ಮಾಡಂದರೆ ಇವ್ರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಕೂತ್ಕೋತಾರೆ. ನನ್ನ ಮಗಂಗೆ ಹುಷಾರಿಲ್ಲ ನಿನ್ನೆಯಿಂದ, ಅವ್ನು ಫುಲ್ಲು ನಿನ್ನೆ ಮೊನ್ನೆಯಿಂದ ಹುಷಾರಿಲ್ಲ ಅವನಿಗೆ. ಅವನ ಕೈಲೂ ಜಾಸ್ತಿ ನಾನು ಏನು ಮಾಡ್ಸೋಕ್ಕಾಗಲ್ಲ. ಸೊ ಹಿಂಗಾಗಿ ನನಗೆ ಈ ಥರ ಆಗ್ತಾಯಿದೆ ಅಷ್ಟೇ. ನೋಡೋಣ, ಅಂತೂ ಅರ್ಧ ಮ್ಯಾನೇಜ್ ಮಾಡಿದ್ದೀನಿ. ಈಗ ಅವ್ರು ಬಂದು ಹೋದ್ಮೇಲೆ ಅಡುಗೆ ಎಲ್ಲ ಚೆನ್ನಾಗಿದ್ದು ರುಚಿಯಾಗಿದ್ದು ಅವರು ಖುಷಿಯಾಗಿ ತಿನ್ಕೊಂಡು ಹೋದರೆ ಅದು ಪೂರ್ತಿ ಮ್ಯಾನೇಜ್ ಆದಂಗೆ ಆಗುತ್ತೆ. ಆಮೇಲೆ
ಲಾಸ್ಟ್ ವೀಕ್ ತಾನೇ ನಮ್ಮ ಅತ್ತೆ ಮಾವ ಮನೆಯಲ್ಲಿ ಮಾಡಿದ್ವಲ್ವ, ಅದೇ ನೆನಪಿತ್ತು ನನಗೆ. ಮತ್ತು ಹಂಗಿದ್ರೂ ಕೂಡ ಎಲ್ಲನೂ ನೆನ್ಪಿಟ್ಕೊಂಡು ನಾನು ಎತ್ತಿಟ್ಬಿಡ್ತೀನಿ ಅವ್ರು ಬರೋಕ್ಕೆ ಮುಂಚೆನೇ. ಹಾಗೆ ಇನ್ನೊಂದು ಸಲ ಬಿಸಿ ಮಾಡಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಿಸಿ ಮಾಡಿಡ್ತಾಯಿದ್ದೆ. ಏಕೆಂದರೆ ನಾನು ಆಲ್ರೆಡಿ ಅಡುಗೆ ಮಾಡಿ ಸ್ವಲ್ಪ ಹೊತ್ತು ಆಗಿಬಿಟ್ಟಿತ್ತು. ಅದಕ್ಕೆ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಒಂದು ಸಲ ಬಿಸಿ ಮಾಡಿ ಇಟ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದಿದ್ದು.
ಟೈಮ್ 2 ಗಂಟೆ ಆಗೋಯ್ತು, ಇನ್ನೂ ಕೂಡ ಬಂದಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ. ಬೇಗ ಬಂದರೆ ಪೂಜೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಕೊಂಡು ಅವರು ಕೂಡ ಎತ್ಕೊಂಡು ಹೋಗ್ತಾರೆ ಮನೆಗೆ. ಹಾಗಾಗಿ
ಸ್ವಲ್ಪ ಹೊತ್ತು ಕಾದ್ಮೇಲೆ ಒಂದು 2:15 ಹಂಗೇನೋ ಬಂದರು. ಅವ್ರು ಬಂದ ತಕ್ಷಣ ಹೋಗಿ ಕಾಲು ತೊಳೆದು ಅವ್ರನ್ನ ಮನೆಗೆ ಕರ್ಕೊಂಬರ್ಬೇಕಾಗುತ್ತೆ. ಸೊ ನನ್ನ ಮಗ ಮಾಡ್ತಾಯಿದ್ದಾನೆ, ಪ್ರತಿ ವರ್ಷ ನಾನು ಮಾಡ್ತಾಯಿದ್ದೆ, ಈ ಸಲ ನನ್ನ ಮಗ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ದೆ. ಅವನು ಅದನ್ನೆಲ್ಲ ಕಲ್ತ್ಕೊಳ್ಬೇಕಲ್ವ, ಸೊ ಕಲ್ತ್ಕೊಳ್ಳಿ ಅಂತೇಳಿ ನಾನು ಬಿಟ್ಟೆ. ಎಲ್ಲ ಮಾಡಿಬಿಟ್ಟು ಅವ್ರು ಬಂದ ತಕ್ಷಣ ಅವರೇನು ಟೈಮ್ ಎಲ್ಲ ವೇಸ್ಟ್ ಮಾಡಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನು ಕೂಡ ಪ್ರತಿಯೊಂದು ಪೂಜೆಗೆ ಏನೇನು ಬೇಕು ಎಲ್ಲ ಕೂಡ ನೆನ್ಪು ಮಾಡ್ಕೊಂಡು ಎತ್ತಿಟ್ಟಿದ್ದೆ, ಯಾವುದೋ ಅವ್ರು ಕೇಳೋ ಅಷ್ಟೇ ಇರಲಿಲ್ಲ. ಸೊ ಎಲ್ಲ ಎತ್ತಿಟ್ಟಿದ್ರಿಂದ ಅವರು ಏನು ತೊಂದರೆ ಇಲ್ದಂಗೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಮತ್ತು ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಅತ್ತೆ ಮಾವ ಮನೆಯಲ್ಲಿ ಆ ಒಂದು ವಾದ್ಯ ಊದ್ತಾರಲ್ಲ, ಅದ್ರದ್ದು ಹೆಸರೇನು ಅಂತ ಕೇಳ್ತೀನಿ ಅಂತ. ಸೊ ಕೇಳಿದೆ ಕೂಡ ಅವ್ರನ್ನ. ಹಾಗೆ ಅವ್ರು ಹೇಳಿದ್ರು ಅದು ಬಂದ್ಬಿಟ್ಟು ಸಾರಂಗ ವಾದ್ಯ, ಅದು ಬಂದ್ಬಿಟ್ಟು ಅವ್ರ ಮನೆಯಲ್ಲಿ 150 ಇಯರ್ಸಿಂದ ಇದೆಯಂತೆ. ಸೊ ಅಂದರೆ ಆ ತಲತಲಾಂತರದಿಂದ ಅದನ್ನು ಪೂಜೆ ಮಾಡ್ಕೊಂಡು ಬಂದಿರೋದವರು. ಅದನ್ನು ನಮ್ಮ ಭಾವನ ಮಗ ಊದೋದಕ್ಕೂ ಕೂಡ ಟ್ರೈ ಮಾಡಿದ ಆ ವಾದ್ಯನ, ಬಟ್ ಅವನ ಕೈಲಿ ಆಗಲಿಲ್ಲ ಅಷ್ಟು. ಅದು ಪ್ರಾಕ್ಟೀಸ್ ಇದ್ರೇ ಇದಾಗೋದು. ಈಗ ದಾಸಪ್ಪನ ಮನೆಯಲ್ಲಿ ಶ್ರಾವಣ ಎಲ್ಲ ಮಾಡಿದಾಗ ಆ ಶಂಖ ಎಲ್ಲ ಊದ್ತಾರೆ, ಅದೇ ರೀತಿ ಪುರ್ಸಪ್ಪ ಮಾಡಿದಾಗ ಶಿವನೊಕ್ಲವ್ರು ಮಾಡಿದಾಗ ಆ ಒಂದು ವಾದ್ಯನ ಊದ್ತಾರೆ ಅಂತ ಹೇಳಿದ್ರು. ಸೊ ಎಷ್ಟು ಇದಿರುತ್ತಲ್ವ, ಅಂದರೆ ಅವರ ವಂಶ ಪಾರಂಪರ್ಯವಾಗಿ ಬಂದಿರೋದದು. ಅದು 150 ವರ್ಷ ಅಂತಂದರೆ ಒಂದು 3-4 ತಲೆಮಾರು ಅಂದ್ಕೊಂಡಿರ್ತೀನಿ ನಾನು, ಮೇ ಬಿ ಇರ್ಬೋದೇನೋ ಅಂತ. ನಾನು ಕಂಡಂಗೆ ಇವ್ರ ತಂದೆ ಕೂಡ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನೆಕ್ಸ್ಟು ಈ ಅಣ್ಣ ಬಂದು ಮಾಡಿಕೊಡ್ತಾಯಿದ್ದಾರೆ. ಇವರು ಕೂಡ ನಮ್ಮ ರಿಲೇಷನ್ನೇ ಆಗಬೇಕು.
ಬಂದು ಅದೇ ಥರ ಆ ಥರ ಏನಾದರೂ ಇದ್ದರೆ ಕೇಳಿ ಆ ಥರ ಎಲ್ಲ ಇದು ಮಾಡ್ಕೊಂಡು ನಾವು ಆರಾಮಾಗಿ ಮಾತಾಡ್ತೀವಿ. ಅವರು ಕೂಡ ಅದೇ ರೀತಿ ಆರಾಮಾಗಿ ಮಾತಾಡ್ತಾರೆ. ಸೊ ಬಂದ ತಕ್ಷಣ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಸೊ ನಮ್ಮದು ಪೂಜೆ ಪ್ರೊಸೆಸ್ ಹೀಗೆ ಇರುತ್ತೆ. ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಸಲ ಅವರು ಪೂಜೆನ ಮಾಡಿಬಿಡ್ತಾರೆ. ಪೂಜೆ ಮಾಡಿಬಿಟ್ಟು ಆದಮೇಲೆ ನಮ್ಮೆಲ್ಲ ಮನೆಯವ್ರಿಗೆಲ್ಲ ವಿಭೂತಿಯನ್ನು ಇಡ್ತಾರೆ. ಸೊ ವಿಭೂತಿ ಎಲ್ಲ ಇಟ್ಟಾದಮೇಲೆ ನಾವು ಮನೆಯಲ್ಲಿ ಮಾಡಿರೋವಂಥ ಅಡುಗೆ ಏನೇನಿದೆ ಅಲ್ವಾ ಅದೆಲ್ಲವನ್ನು ನಾವು ಬಡಿಸ್ಬೇಕು. ದೇವ್ರಿಗೆ ಬಡಿಸ್ಬಿಟ್ಟು ಅದಾದಮೇಲೂ ಕೂಡ ಅವರು ದೇವರಿಗೆ ಅದನ್ನು ನೈವೇದ್ಯ ಮಾಡಿ ಮತ್ತೆ ಪೂಜೆ ಮಾಡಿ ಮನೆಗೆಲ್ಲ ತೀರ್ಥನ ಹಾಕ್ತಾರೆ. ಸೊ ಇದಿಷ್ಟು ನಾವು ಮಾಡೋವಂಥದ್ದು ಶ್ರಾವಣದಲ್ಲಿ. ಹಂಗೂ ನನ್ನ ಹಸ್ಬೆಂಡ್ ಹೇಳ್ತಾರೆ ಬಿರಿಯಾನಿ ಎಲ್ಲ ಮಾಡು ಅಂತ, ಬಟ್ ಬಿರಿಯಾನಿ ವಿತೌಟ್ ಟೇಸ್ಟಿಂಗ್ ನಾವು ಅಡುಗೆ ಮಾಡೋದು ತುಂಬಾ ಕಷ್ಟ ನನಗೆ ಅನಿಸಿದ ಪ್ರಕಾರ. ಅಂದರೆ ಕೆಲವರ ಒಂದು ಅಂದಾಜು ಮೇಲೆ ಹಾಕ್ಬಿಡ್ತಾರೆ, ಬಟ್ ಈ ಸಾಂಬಾರು ಫ್ರೈ ಅದಕ್ಕೆಲ್ಲ ನಾವು ಸ್ವಲ್ಪ ಕಮ್ಮಿ ಆದರೂ ಉಪ್ಪು ಖಾರ ಕಮ್ಮಿ ಆದರೂ ಕೂಡ ಹಾಕ್ಕೊಳ್ಬೋದು. ಬಟ್ ಬಿರಿಯಾನಿಗೆ ಆಗಾಗಲ್ಲ, ಅದು ಕರೆಕ್ಟು ಮೆಷರ್ಮೆಂಟಲ್ಲೇ ಇರಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ, ಅದಕ್ಕೋಸ್ಕರ ಆ ಒಂದು ರಿಸ್ಕನ್ನು ನಾನು ತೊಗೊಳಕ್ಕೆ ಹೋಗಲ್ಲ. ಜಸ್ಟ್ ಏನಾಗುತ್ತೆ ಅಷ್ಟು ಮಾತ್ರ ನಾನು ಮಾಡ್ತೀನಿ. ಸೊ ಜೊತೆಗೆ ನನ್ನ ಮಗ ಕೂಡ ತುಂಬಾ ಹೆಲ್ಪ್ ಮಾಡ್ದ ಅವತ್ತು. ಅವನಿಗೆ ಹಿಂದಿನ ದಿನ ಫೀವರ್, ಅಂದರೆ ಸ್ಯಾಟರ್ಡೇಯಿಂದನೇ ಅವನಿಗೆ ಫ್ರೈಡೇ ನೈಟಿಂದನೇ ಫೀವರ್ ಸ್ಟಾರ್ಟ್ ಆಗಿತ್ತು. ಸೊ ಸಂಡೇ ಅಷ್ಟರಲ್ಲಿ ಸ್ವಲ್ಪ ಫೀಲಿಂಗ್ ಬೆಟರು, ಬಟ್ ಅವನ್ನ ಆರೈಕೆ ಮಾಡ್ತಾ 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 ಸಂಡೇ ಅಷ್ಟರಲ್ಲಿ ನನಗೆ ಜ್ವರ ಬರೋ ಥರ ಆಗ್ಬಿಟ್ಟಿತ್ತು. ದೇವರೇ, ಫಸ್ಟು ನಾನು ದೇವ್ರ ಪೂಜೆ ಎಲ್ಲ ಆಗ್ಬಿಡ್ಲಪ್ಪ ಅದೇ ಒಂದು ಮೈಂಡಲ್ಲೇ ಇದ್ದಿದ್ದು ನನಗೆ. ಹೆಂಗಪ್ಪ ಮ್ಯಾನೇಜ್ ಮಾಡ್ತೀನಿ, ಆಗುತ್ತಾ ನನ್ನ ಕೈಲಿ, ಆ ಥರ ಒಂದು ಫೀಲ್ ಆಗ್ತಾಯಿತ್ತು. ಸೊ ದೇವ್ರ ದಯೆಯಿಂದ ಎಲ್ಲನೂ ನೀಟಾಗಿ ಮ್ಯಾನೇಜ್ ಆಯಿತು. ಏನೇನು ಮಾಡಿದೆ ಎಲ್ಲ ಬಡಿಸ್ದೆ, ಅವ್ರು ಪೂಜೆ ಮಾಡಿದ್ರು, ಊಟ ಮಾಡಿದ್ರು, ಖುಷಿ ಖುಷಿಯಾಗಿ ಅವ್ರ ಮನೆಗೆ ಹೋದರು. ಸೊ ಅದೊಂದು ನನಗೆ ತುಂಬಾ ಖುಷಿ ಆಯಿತು. ಅದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಲ್ಲ ಅಂದರೆ ಇನ್ನೂ ಕೂಡ ಬೇಗನೆ ಕರೆದು ಪೂಜೆ ಮಾಡ್ಬೋದಿತ್ತಲ್ಲ ಅನ್ನೋದೊಂದು ಫೀಲಿಂಗ್ ಇತ್ತು. ಬಟ್ ಓಕೆ, ತುಂಬ ಏನು ಲೇಟಾಗಿರಲಿಲ್ಲ, ಅಷ್ಟು ಬೇಗ ಅವರು ಕೂಡ ಕಾಲ್ ಮಾಡಿದ್ರು, ನಾವು ಕೂಡ ಎಚ್ಚೆತ್ಕೊಂಡ್ವಿ ಅಂತಾರಲ್ಲ ಹಾಗೆ. ಸೊ ಏನೇನು ಮಾಡಿದ್ವಲ್ವ ಅಡುಗೆನ ಮಾಡಿರೋದನ್ನು ಫಸ್ಟು ಅವರು ಒಂದು ಬೋನಾಸಿ ತೊಗೊಂಡು ಬಂದಿರ್ತಾರೆ, ಅದಕ್ಕೂ ಕೂಡ ಬಡಿಸಿದ್ಮೇಲೆ ನಾವು ದೇವರೆಡೆಗೆ ಬಡಿಸ್ಬೇಕು. ಸೊ ಆ ಬೋನಾಸಿನಲ್ಲಿ ಏನು ನಾವು ಬಡಿಸ್ತೀವಲ್ವ ಅದನ್ನು ಅವ್ರು ತೊಗೊಂಡೋಗ್ತಾರೆ. ದೇವರೆಡೆಗೆ ಇಟ್ಟಿದ್ದನ್ನ ಅವರು ನಾವು ಎಲ್ಲ ತಿನ್ನಬೇಕು, ಮನೆ ಜನ ಎಲ್ಲ ತಿನ್ನುವಂಥದ್ದು. ಫಸ್ಟ್ ಟೈಮ್ ಅಂದರೆ ಲಾಸ್ಟ್ ಇಯರ್ ಅಂದ್ಕೊಳ್ತೀನಿ ಮಾಡಿದಾಗ ನನಗೆ ಮುದ್ದೆ ಜಾಸ್ತಿ ಮಾಡಬೇಕು ಅಂತೇಳಿ ಗೊತ್ತಿಲ್ಲ. ಫಸ್ಟ್ ಇಯರ್ ಮಾಡಿದಾಗ ಎಲ್ಲರೂ ಬಂದಿದ್ದರು, ಅತ್ತೆ ಮಾವ ಅಕ್ಕ ಭಾವ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಸೇರ್ಕೊಂಡು ಮ್ಯಾನೇಜ್ ಮಾಡಿಬಿಟ್ಟಿದ್ವಿ. ಸೊ ಸೆಕೆಂಡ್ ಇಯರ್ ನಾನು ಒಬ್ಬಳೇ ಮಾಡಿದ್ದಲ್ವ, ಆ ಟೈಮಲ್ಲಿ ನನಗೆ ಗೊತ್ತಿಲ್ಲ, ಮುದ್ದೆ ಎಡೆಗೆನೆ 3 ಇಡಬೇಕು, ಮತ್ತು ಬೋನಸ್ ಏನು ತಂದಿರ್ತಾರೆ ಅದಕ್ಕೂ ಕೂಡ 2 ಮುದ್ದೆ ಇಡಬೇಕು ಅಂತ. ಬಟ್ ನಾನು ನಾರ್ಮಲಾಗಿ 2 ಮುದ್ದೆ ಮಾಡಿದ್ದಿದ್ದು. ಆಮೇಲೆ ಹೇಳಿದ್ರು ಇಲ್ಲಮ್ಮ 5 ಮುದ್ದೆ ಆದರೂ ಮಾಡಬೇಕು ಮಿನಿಮಮ್ ಅಂತ. ನನಗೆ ಫಸ್ಟ್ ಆಫ್ ಆಲ್ ಮುದ್ದೆನಲ್ಲಿ ನಾನು ಎಲ್ಬೋರ್ಡು ಮತ್ತು ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸೂ ಇಲ್ಲ ನನ್ನ ಹತ್ರ ಮಾಡೋದಕ್ಕೆ. ಮುದ್ದೆ ಕೋಲು ಇರ್ಬೋದು, ಮುದ್ದೆ ಪಾತ್ರೆ ಇರ್ಬೋದು. ಸೊ ಇರೋದ್ರಲ್ಲೇ ಹೆಂಗೋ ಹೆಂಗೋ ಮ್ಯಾನೇಜ್ ಮಾಡಿದ್ದೆ, ನೀಟಾಗಿ ಆಗಿತ್ತು. ಅದೇ ಒಂದು ಖುಷಿ. ನಾನು ಎಷ್ಟೋ ಸಲ ನಾನು ಇದು ಮಾಡಿದ್ದೀನಿ, ಪರೀಕ್ಷೆ ಮಾಡಿದ್ದೀನಿ. ದೇವರಿಗೆ ಅಂತ ಮಾಡಿದ್ದು ಅಡುಗೆ ಯಾವತ್ತೂ ನನ್ನ ಕೈಯಿಂದ ಹಾಳಾಗಿಲ್ಲ. ಜೊತೆಗೆ ನಾನು ವೈಭವಲಕ್ಷ್ಮಿನಲ್ಲೂ ಕೂಡ ಮಾಡ್ತೀನಿ. ಸೊ ಅಂದರೆ ಬೇರೆ ಅಡುಗೆ ಮಾಡುವಾಗ ನಾವೇನಂದರೆ ಟೇಸ್ಟ್ ಮಾಡಿ ಮಾಡಿಬಿಡ್ತೀವಿ, ಬಟ್ ದೇವ್ರಿಗೆ ನೈವೇದ್ಯಕ್ಕೆ ಇಡುವಾಗ ನಾವು ಟೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನನಗೆ ಭಯ ಆಗುತ್ತೆ ಅಷ್ಟೇ ಹೊರತು ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ನಾನು ವೈಭವಲಕ್ಷ್ಮಿ ಮಾಡಿದಾಗಲೂ ಅಷ್ಟೇ, ಮತ್ತು ಶ್ರವಣ ಮಾಡಿದಾಗಲೂ ಅಷ್ಟೇ, ನಾನು ಪರೀಕ್ಷೆ ಅಂದರೆ ನಾನೇ ಒಂದು ಇದು ಮಾಡ್ಕೊಂಡಿದ್ದೀನಿ. ಸೊ ದೇವರು ಅದು ಯಾವತ್ತೂ ಅಡುಗೆ ಹಾಳಾಗಿಲ್ಲ. ಅದೊಂದು ಖುಷಿ ಇದೆ ನನಗೆ, ಒಂದು ನಂಬಿಕೆ, ಹೇಳ್ದಂಗೆ ನಂಬಿಕೆ ಇದೆ ನನಗೆ. ಸೊ ಹೇಗೆಗೋ ಮ್ಯಾನೇಜ್ ಆಯಿತು. ಆ ಒಂದು ವಾದ್ಯ ಕೇಳೋದಕ್ಕೆ ಒಂಥರ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ. ಸೊ ನನಗಂತೂ ತುಂಬಾ ಖುಷಿ, ನಮ್ಮ ಮನೆಯಲ್ಲಿ ದೇವ್ರು ಬಂದು ನೆಲೆಸಿದೆ. ಆ ಒಂದು ವಾದ್ಯ ಕೇಳ್ತಾ ಇದ್ದರೆ ಒಂದು ಪಾಸಿಟಿವ್ ವೈಬ್ಸ್ ನನಗೆ ಬರ್ತಾ ಇರುತ್ತೆ. ಸೊ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಹಿಂದೆಯೇ ಪೂಜೆಲ್ಲ ಆಗೋಷ್ಟರಲ್ಲಿ 2:30 ಆಗಿಬಿಟ್ಟಿತ್ತು. ಸೊ ಹಿಂದೆಯೇ ಊಟಕ್ಕೆ ಕೂರಿಸ್ಬಿಟ್ಟು 3 ಜನ ಕೂತ್ಕೊಂಡು ಊಟ ತಿಂದರು. ಅಂದರೆ ಅವರು ಹೋಗಿ ಕರ್ಕೊಂಬರ್ಬೇಕು, ಮತ್ತು ರಿಟರ್ನ್ ಕರ್ಕೊಂಡೋಗಿ ಬಿಡಬೇಕು ಅವ್ರನ್ನ. ಸೊ ಹಂಗಾಗಿ ಹಸ್ಬೆಂಡ್ಗೂ ಕೂಡ ಕೂತ್ಕೊಂಡು ಊಟ ಮಾಡಿಬಿಡಿ ನೀವು ಜೊತೆಯಲ್ಲೇ. ಅವರು ಆ್ಯಕ್ಚುಲಿ ಈ ಥರ ನಾನ್ ವೆಜ್ ಎಲ್ಲ ಇದ್ದರೆ ಅವರು ಒಟ್ಟಿಗೆ ಕೂತ್ಕೊಂಡು ತಿನ್ನಲ್ಲ. ಅಲ್ಲಿ ಅತ್ತೆ ಮಾವ ಮನೆ ಹತ್ರನೇ ಇರೋದ್ರಿಂದ ಒಂದು ನಿಮಿಷ ಹೋಗಿ ಬಿಟ್ಬಿಟ್ಟು ಬಂದು ಆಮೇಲೆ ಊಟಕ್ಕೆ ಕೂತ್ಕೊಳ್ತಾರೆ. ಬಟ್ ಇಲ್ಲ ಅಂತಂದರೆ ಇಲ್ಲಿಂದ ಅಲ್ಲಿ ಹೋಗೋಕ್ಕೆ ಒಂದು ಮಿನಿಮಮ್ ಒಂದು 20 ಮಿನಿಟ್ಸ್ ಆದರೂ ಬೇಕಾಗುತ್ತೆ. ಮತ್ತು ಅಲ್ಲಿಂದ ರಿಟರ್ನ್ ಬರಬೇಕು ಅವರು, ಲೇಟ್ ಆಗಿಬಿಡುತ್ತೆ ಇನ್ನು. ಸೊ ಹಂಗಾಗಿ ಫಸ್ಟೇ ಊಟ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಮೂರು ಜನಕ್ಕೂ ಊಟಕ್ಕೆ ಕೂರಿಸ್ದೆ. ಸೊ ಎಲ್ಲ ಊಟ ಎಲ್ಲ ಆದಮೇಲೆ ಅವರು ಮತ್ತೆ ನಾವೇನಲ್ಲಿ ಎಡೆಗೆಲ್ಲ ಇಟ್ಟಿರ್ತೀವಲ್ವ, ಅದರಲ್ಲೂ ಕೂಡ ಒಂದಿಷ್ಟು ಪ್ರಸಾದ ಅಂಥೇಳಿ ಅವರು ತೊಗೊಳ್ತಾರೆ, ನಮಗೂ ಕೂಡ ಕೊಟ್ಟೋಗ್ತಾರೆ. ಸೊ ಈ ರೀತಿಯಾಗಿ ಬಂದ್ಬಿಟ್ಟು ಪೂಜೆನ ಮಾಡಿಕೊಟ್ರು. ಮತ್ತು ಹೊರಡುವಾಗಲೂ ಕೂಡ ಅವರ ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದವನ್ನು ತೊಗೊಳ್ತೀವಿ. ಸೊ ನನ್ನ ಮಗ ಅಂತೂ ಇನ್ನೂ ಊಟ ಮಾಡ್ತಾನೆ ಇದ್ದ, ಅವ್ನಿಗೆ ಹೇಳ್ತಾನೆ ಇದ್ದೀನಿ, ಅವನಿಗೆ ಸೂಕ್ಷ್ಮವಾಗಿ ಹೇಳಿದ್ರೆ ಅರ್ಥನೇ ಆಗೋದಿಲ್ಲ. ಮತ್ತು ಈ ಥರದ್ದೆಲ್ಲ ಊಟ ಇದ್ದಾಗ ಅವನು ಸ್ವಲ್ಪ ನಿಧಾನನೇ ತಿನ್ನೋದು, ಬೇಗ ತಿನ್ನೋ. ಹೊರಟಾಗ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ, ದೊಡ್ಡವರ ಗುರುಗಳ ಆಶೀರ್ವಾದ ತೊಗೊಂಡ್ರೆ ಒಳ್ಳೆಯದು ಅಂತ. ಬಟ್ ಅವನು ಹೇಳಿದ ಮಾತು ಕೇಳೋದಿಲ್ಲ. ನನ್ನ ಹಸ್ಬೆಂಡ್ ಹೋಗಲಿ ಬಿಡು, ಸ್ಟಾರ್ಟಿಂಗ್ ಬಂದಾಗಲೇ ಕಾಲೆಲ್ಲ ತೊಳೆದು ಕಾಲು ಮುಕ್ಕೊಂಡಲ್ವ ಅಂಥೇಳಿ. ಆದರೂ ನನಗೇನಂದರೆ ಆ ಒಂದು ಇದನ್ನು ಮುಂದೆ ಅವ್ರಿಗೂ ಕೂಡ ಕಲಿಸ್ಬೇಕು, ಅವರು ಕೂಡ ತಿಳ್ಕೊಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಸೊ ಅದಾದಮೇಲೆ ಅವ್ರನ್ನ ನನ್ನ ಹಸ್ಬೆಂಡ್ ಅವ್ರ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬಂದರು.
ಎಲ್ಲ ಊಟ ಮಾಡ್ಕೊಂಡು ಹೋದ್ರು. ಖುಷಿ ಆಯ್ತು ತುಂಬ. ಅಡುಗೆ ಎಲ್ಲ ತುಂಬ ಚೆನ್ನಾಗಿದೆ. ಹೆಂಗಿದೆಪ್ಪ ಅಡುಗೆ? ಸಖತ್ತಾಗಿದೆ ಅಂತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾವು ಯಾವತ್ತೂ ಅನ್ಕೋತೀನಿ, ದೇವ್ರಿಗೆ ಮಾಡಿದ್ದು ಯಾವತ್ತೂ ಇದಾಗಲ್ಲ, ಏನೋ ಪ್ರಾಬ್ಲಮ್ ಆ ಥರ ಆಗಲ್ಲ. ದೇವರಿಗೆ ಅಂತ ನೈವೇದ್ಯಕ್ಕೆ ಅಂತ ಮಾಡಿದ್ದು, ಅದು ಏನು ಟೇಸ್ಟ್ ನೋಡದೆ ಮಾಡಿದ್ದು. ನಾನು ಅವರ ದೇವ್ರನ್ನೆಲ್ಲ ಎತ್ಕೊಂಡು ಹೊರಟ್ರು. ನನ್ನ ಮಗ ಇನ್ನೂ ತಿಂತಾ ಇದ್ದಾನೆ. ಅವನ ಜೊತೆ ಕಂಪ್ನಿ ಕೊಡೋದಕ್ಕೆ ನಾನು ದೇವರ ಎಡೆನ ಎತ್ಕೊಂಡು ತಿಂತಾ ಇದ್ದೀನಿ. ಅವ್ರಿಗೆಲ್ಲ ಕೂಡ ಬಡಿಸಿದೆ, ನಾನು ಕೂಡ ತಿಂತಾ ಇದ್ದೀನಿ ಇವಾಗ ದೇವರೆಡೆನ. ಸೊ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಆಯ್ತಾ. ಪೂಜೆ ಎಲ್ಲ ಆದಮೇಲೆ ನಾನು ನನ್ನ ಮಗಂಗೆ ಓದಿಸೋ ಪ್ರೋಗ್ರಾಮ್ ಇತ್ತು. ನಾಳೆಯಿಂದ ಟೆಸ್ಟ್ ಇದೆ, ಸೆಕೆಂಡ್ FA test, FA 2 ಇದೆ ನಾಳೆಯಿಂದ. ಸೊ ಸೋಷಿಯಲ್ಲು ಸ್ವಲ್ಪ ಟಫ್ ಅಂದ್ಬಿಟ್ಟು ಹೋಗಿ ಓದಿಸ್ತಾ ಇದ್ದೆ ಅವನಿಗೆ. ಓದಿಸೆಲ್ಲ ಆದಮೇಲೆ ಮತ್ತೆ ಎಲ್ಲ ಬಂದ್ಬಿಟ್ಟು ಬಿಸಿ ಮಾಡಿ ಇಟ್ಬಿಟ್ಟು ಎಲ್ಲರೂ ಊಟ ಎಲ್ಲ ಮಾಡಿ ಒಂದು ರೌಂಡು. ಈಗ ಒಂದಷ್ಟು ಮಿಕ್ಕಿದೆ ಅಷ್ಟೇ, ಸ್ವಲ್ಪ ಸ್ವಲ್ಪ ಜಾಸ್ತಿ ಮಿಕ್ಕಿಲ್ಲ. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ಒಂದು ಕಡೆಯಿಂದ. ನೋಡೋಕೆ ಆಗ್ತಾ ಇರಲಿಲ್ಲ ನಮ್ಮದು ಕಿಚನ್ನು ಇವತ್ತು. ಪೂಜೆ ಮಾಡಿಬಿಟ್ಟು ಅವ್ನಿಗೆ ಓದಿಸೋದಿಲ್ಲ ಅಂದರೆ ಆಗಲೇ ಕ್ಲೀನ್ ಮಾಡಿಬಿಡ್ತಾ ಇದ್ದೆ, ಬಟ್ ಅವ್ನಿಗೆ ಓದಿಸೋದಿತ್ತಲ್ಲ ಅಂತ ಹೇಳ್ಬಿಟ್ಟು ಆಗಲಿಲ್ಲ. ಅದಾದಮೇಲೆ ಮತ್ತೆ ಎಲ್ಲ ಬಿಸಿ ಮಾಡಿ ಇನ್ನೊಂದು ರೌಂಡ್ ಎಲ್ಲರೂ ಊಟ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಪೂಜೆದು ವ್ಲಾಗು ಎಷ್ಟು ರೆಕಾರ್ಡ್ ಆಗಿದೆ ಗೊತ್ತಿಲ್ಲ, ನಾನು ಅದನ್ನೆಲ್ಲ ಏನು ನೋಡೋಕ್ಕೂ ಹೋಗಿಲ್ಲ. ನಾನು ಎಷ್ಟು ರೆಕಾರ್ಡ್ ಆಗಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Good night.